ನಮಸ್ಕಾರ, ಇವತ್ತು ನಾವು the child of ಸ್ಲೆಂಡರಿನ ಈ ಗೇಮನ್ನು ಆಡ್ಲಿಕ್ಕಿದ್ದೇವೆ. ಇದರಲ್ಲಿ ಸ್ಲೆಂಡರಿನ ಮಗು ಇದೆ ಅಂತೆ. ಅದು ಹುಡುಗಿಯ ಹುಡುಗ ಅಂತ ಗೊತ್ತಿಲ್ಲ, ಆದ್ರೆ ಇದೆ. ನೋಡುವ, ಗೇಮನ್ನು ಸ್ಟಾರ್ಟ್ ಮಾಡುವ. ನೀವೆಂತ ನೋಡುದು? ಲೈಕ್ ಬಟನ್ ಅನ್ನು ಒತ್ತಿ. ನಾನು ಇಷ್ಟು ದೊಡ್ಡ ಭೂತಗಳೊಟ್ಟಿಗೆಲ್ಲ ಪೆಟ್ಟು ಮಾಡ್ತಿದ್ದೇನೆ, ನಿಮ್ಗೆ ಒಂದು ಲೈಕ್ ಮಾಡ್ಲಿಕ್ಕೆ ಆಗುದಿಲ್ವಾ? ಓ, ಇದೆಂತ ಮಾರೆ, ಎಕ್ಕಲೆವಾ? ಎಕ್ಕಲೆ ಅಲ್ಲ, ಅದು ಇದು ಅಂತ ಜೇಡ ಅಲ್ಲ. ಎಂತ ಮಾಡುದು? ಓ, ನಿಧಾನಕ್ಕೆ ಎದ್ದು ಮೇಲೆ ಎದ್ದು ಹೇಳ್ತಿದ್ದೀನಿ ನಾನು. ಇದು ಎಂತ, ನಂಗೆ ನಿನ್ನೆ ರಾತ್ರಿ ಕುಡಿಲಿಕ್ಕೆ ಕೊಟ್ಟಿದ್ರ ಅಂತ ಟೈಟ್ ಆಗಿದ್ದೆ ನೋಡಿ, ಈಗ ಎದ್ದದ್ದು. ಆ ಈಗ ಸ್ವಲ್ಪ ಜ್ಞಾನ ಬಂತು. ಎಲ್ಲಿದ್ದೇನೆ ನಾನು? ಓ, ಪುನಃ ತಂದು ಜೈಲಿಗೆ ಹಾಕಿದ್ರಾ? ಎಲ್ಲಿಯುಂಟು ಕೀ? ಕೊಡಿ ಕೊಡಿ. ಎಂತ ಉಂಟು? ಕೀ ಉಂಟಾ, ಪಿನ್ ಉಂಟಾ, ನಿಮ್ಮ ಹತ್ರ ಎಂತ ಉಂಟು ಹೇಳಿ. ಆ ಡೋರ್ is locked ಅಂತೆ. ಇಲ್ಲಿ ಒಂದು ಹಲಗೆ. ಆ ಕೀಯಾ? ಭಯಂಕರ ಮಾರೆ, ಮುಟ್ಟಿದಾಗ ಎಲ್ಲ ಕೀ ಬೀಳ್ಬೇಕು. ಇಂಥ ಗೇಮ್ ಎಲ್ಲ ಆಡ್ಲಿಕ್ಕೆ ನನಗೆ ಖುಷಿ ಆಗ್ತದೆ. ಆ ಮೂರು ದಾರಿ ಉಂಟು, ರೈಟ್ ಲೆಫ್ಟ್. ರೈಟಿಗೆ ಹೋಗುವ, ಬಲಗಾಲಿಟ್ಟು ಬೇಡ, ಬಲಗಾಲ ಇಡುವ, ಬಲಗಾಲಿಟ್ಟು ಮುಂದೆ ಹೋಗುವ. ಓ, ಎಂತ ಮಾರೆ, ಬ್ಯಾರಲ್ ಎಲ್ಲ ಇಟ್ಟಿದ್ದಾರೆ. ಭಯಂಕರ. ನಾಲ್ಕು ಡ್ರಮ್ ಉಂಟು, ಫುಲ್ ಪೆಟ್ರೋಲ್ ಎಲ್ಲ ಜೊತೆ. ಎಂತ, ಆ ಇದೆಂತ ಫ್ಯಾನ್ ಮಾರೆ, ಇಲ್ಲಿ ಯಾರು ಮಲಗುದು? ಭಯಂಕರ ಸಿಸ್ಟಮ್ ಎಲ್ಲ ಭಯಂಕರ ಉಂಟು ಇವರದ್ದು. ಎಂತ ಫ್ಯಾನ್, ಎರಡೇ ರೆಕ್ಕೆ ಅದಕ್ಕೆ, ಇಷ್ಟು ದೊಡ್ಡದುಂಟು. ಆ ಸ್ಲೆಂಡರಿನ ನೋಡ್ಲಿಕ್ಕೆ ಹಲ್ಲಿಯಾಗಿದ್ದಾಳೆ. ಆ ಫ್ಯಾನ್ ಏನಾದ್ರೂ ಆನ್ ಮಾಡಿದ್ರೆ ಅದು ಹಾರಿ ಅಲ್ಲಿಂದ ಹಾರಿ ಹೋಗ್ಬೋದು ಆ ಹಲ್ಲಿ. ಓಹ್, ಇಲ್ಲಿ ಒಂದು ಡೋರ್ ಉಂಟಲ್ಲ, ಓಪನ್ ಮಾಡಿ ನುಗ್ಗುದೆ. ಎಂತೆದು? ಆ ಇಲ್ಲಿ ಒಂದು ಕೀ, ಒಂದು ಕೀ ಆಯ್ತು ನೋಡಿ. ಬೇರೆ ಎಂತಾದರೂ ಉಂಟಾ ಈ ಬಾಗಿಲಿನಿಂದೆ? ಯೋಲಿ ಇರ್ಲಿಕ್ಕಿಲ್ಲಲ್ಲ. ಒಮ್ಮೆಮ್ಮೆ ಅಡಗಿ ಕೂತು ಒಮ್ಮೆಲೆ ಸರ್ಪ್ರೈಸ್ ಕೊಡ್ತಾಳೆ. ಎಲ್ಲಿದ್ದಾಳೆ ಕಾಣ್ಲಿಕ್ಕೇನಿಲ್ಲ. ಆ ಇಲ್ಲಿ ಒಂದು ಡೋರ್ ಉಂಟು. One key is used. ಆ ಒಂದು ಕೀ ಹೋಯ್ತಾ? ಭಯಂಕರ ಮಾರೆ, ನೀವು ಕೊಡುದು ಕೂಡ ನೀವೇ, ತಗೊಳ್ಳುದು ಕೂಡ ನೀವೇ. ಎಂತೆಲ್ಲ ನೋಡಿ, ಒಂದು ಲೈಟ್ ಒಂದುಂಟು. ಬೇಗ ಬೇಗ ಕೀ ಕೊಡಿ, ದೊಡ್ಡ ದೊಡ್ಡ ಕೀ ಕೊಡಿ. ನೋಡಿ, ಇಲ್ಲಿ ನಮ್ಮ ಹತ್ರ ಒಂದು ಕೀದು ಫ್ರೇಮ್ ಉಂಟು, ಇದು ಫುಲ್ ಆಗ್ಬೇಕು ನಮ್ಗೀಗ. ಆ ಕೀದು ಸಣ್ಣ ಸಣ್ಣ ಪೀಸ್ ಎಲ್ಲ ಉಂಟಲ್ಲ, ಅದು ಎಲ್ಲಿ ಎಲ್ಲಿ ಬಿದ್ದಿದಂತೆ, ಅದನ್ನೆಲ್ಲ ಹುಡುಕ್ಬೇಕು. ನಾವೀಗ ಹುಡುಕ್ತಿದ್ದೇವೆ, ಹೋಗುವ. ಬೇರೆ ಈ ಸ್ಲೆಂಡರಿನ ಮಗು, ಓ ಅದೆಂತ ಮಾರೆ, ಅದು ಅಂತ ಮಗು ಅಲ್ಲ, ನಾಲ್ಕು ಕಾಲಿನ ಸ್ಪೈಡರ್. ನೀನು ಸಿಗು, ಜೋರಿದ್ರೆ ಮತ್ತೆ ಕಷ್ಟ ಆಗ್ತದೆ. ಅವ ಭಯಂಕರ ಜೋರಿದ್ದವನಾಗೆ ಕಾಣ್ತುಂಟು. ನಾನು ಅವನ ಹತ್ರ ಎಲ್ಲ ಹೋಗುದಿಲ್ಲ. ಓ ಇಲ್ಲಿ ಇಲ್ಲಿ ಒಂದು ಕೀ. ಭಯಂಕರ, ಕೊಡುದು ಇವರು, ತಗೊಳ್ಳುದು ಇವರು. ಒಮ್ಮೆ ಕೊಡ್ತಾರೆ, ಮತ್ತೊಮ್ಮೆ ತಗೊಳ್ತಾರೆ. ಎಂತಾದ್ರೂ ಉಂಟು ಇಲ್ಲಿ? ಇಲ್ಲಿ ಒಂದು ಡ್ರಮ್ ಉಂಟು, ಫುಲ್ಲು ಡ್ರಮ್ಮಲ್ಲಿ ಎಂತ ವೈನ್ ಇಟ್ಟಿದ್ದಾರಂತ ಮೋಸ್ಟ್ಲಿ. ಸ್ಲೆಂಡರಿನ ಕುಡ್ದು ಕುಡ್ದೆ ಈ ನಮೂನೆ ಮಾಡುದು, ಟೈಟ್ ಆಗಿ ಹೋಗಿದ್ದಾಳೆ. ಅವಳೊಂದು ಮಾಡುದು ನೋಡಿದ್ರೆ ನಂಗೆ ಮಂಡೆ ಬೆಚ್ಚಾಗ್ತದೆ ಮಾರೆ. ಓ ಸ್ಲೆಂಡರಿನ, ಎಲ್ಲಿದ್ದಿ ಮಾರೆ? ಆ ಇಲ್ಲಿ ಒಂದು ಜೈಲುಂಟು, ಇದ್ರೊಳಗೆ ಹೋಗುವ. ಈ ಸ್ಲೆಂಡರಿನ ಎಲ್ಲಿ ಅಡಗಿ ಕುತ್ಕೊಂಡಿದ್ದಾಳೆ. ಈಗ ನಾನು ಬಂದ ತಕ್ಷಣ ಎಂತಾದ್ರೂ ಉಂಟು ಇಲ್ಲಿ? ಎಂತೆಲ್ಲ ಖಾಲಿ ಡಬ್ಬಿ ಮಾರೆ. ಲೈಟ್ ಒಂದು ಹಾಕಿ ಬಿಟ್ಟಿದ್ದಾರೆ. ಈ ಕರ್ನಾಟಕದಲ್ಲಿ ಕರೆಂಟ್ ಫ್ರೀ ಕೊಟ್ಟು ಭಾರಿ ಕಷ್ಟ ಆಯ್ತು ನೋಡಿ. ಭೂತಗಳು ಮನೆಯಲ್ಲಿ ಲೈಟ್ ಹಾಕಿ ತಿರುಗಾಡುದು. ಯಾವತ್ತು ಭೂತಗಳೆಲ್ಲ ಕತ್ತಲೆ ಕೋಣೆಯಲ್ಲಿರುವುದಲ್ಲ, ಇವ್ರು ನೋಡಿ ಲೈಟ್ ಹಾಕಿ ಜಾಲಿ ಮಾಡ್ತಿದ್ದಾರೆ. ಎಂತ ಇಲ್ಲ ಈ ಕೋಣೆಯಲ್ಲಿ. ಇಲ್ಲಿಂದ ಹೋಗ್ತೇನೆ ನಾನು.
ಅಲ್ಲಿ ಒಂದು ಸ್ಟೆಪ್ ಇತ್ತಲ್ಲ, ಅದು ಎಲ್ಲಿಗೆ ಹೋಗ್ತದೆ? ಇಲ್ಲಿ ಒಂದು ದಾರಿ ಮೇಲೆ ಮೇಲೆ ಹೋಗ್ತಾ ಉಂಟು, ಅದರ ಹಿಂದೆ ನಾನು ಕೂಡ ಹೋಗ್ತಿದ್ದೇನೆ ಮೇಲೆ ಮೇಲೆ. ಆ ನನ್ನ ಹತ್ರ ಒಂದೇ ಕೀ ಇರೋದು, ಖಾಲಿ ಮಾಡಬೇಡ. ಆ ಇದಕ್ಕೆ ಕೀ ಬೇಡ ಅಂತೆ. ನೋಡಿ ಯಾವ ಸೈಡ್ ಹೋಗೋದು? ಈ ಸೈಡ್ ಹೋಗುವ. ಈ ಸೈಡ್ ಹೋದ್ರೆ ಆ, ಇಲ್ಲಿ ಒಂದು ಡೋರ್ ಉಂಟು. ಆ ಒಂದು ಕೀ ಹೋಯ್ತು. ಆ ಇದೆಂತ? ನಮ್ಗೆ ಒಂದು ಪೀಸ್ ಸಿಕ್ಕಿತು ನೋಡಿ. ಆ ಓ ಎಂತ ಮಾರೆ, ಅವ ಏಳು ಫೀಟ್ ಇದ್ದ. ಅವನ ಕೈಯಲ್ಲಿ ಪೆಟ್ಟು ತಿಂದ್ರೆ ಮತ್ತೆ ನಾನು ಎದ್ದೇಳಿಕ್ಕಿಲ್ಲ, ಡೈರೆಕ್ಟ್ ಡೆತ್ತೇವಾ ಅಂತ. ನೋಡಿ, ಆ ಒಂದು ಕೀ ಸಿಕ್ಕಿತು, ಭಯಂಕರ. ಇದರಲ್ಲಿ ನಮ್ಗೆ ಎನರ್ಜಿ ಎಲ್ಲ ಉಂಟು ನೋಡಿ. ಎಲ್ಲಿದ್ದಾರೆ ಮಾರೆ? ಅವ ಎಲ್ಲಿ ಹೋದ? ಏಳು ಫೀಟ್ ಇದ್ದ. ಯಾರಾದ್ರೂ ಇದ್ದೀರಾ? ಎದುರಿಸ್ಬೇಡಿ ಆಯ್ತಾ. ಎಂತೆಲ್ಲ ಎಂತೆಲ್ಲ. ಮತ್ತೆ ಅದೆಂತ? ಶುಭು, ಇಲ್ಲಿ ಒಂದು ಕೀದು ಪೀಸ್ ಉಂಟು ನೋಡಿ. ಎಂತೆಲ್ಲ ಆತ್ಮಗಳು ಇವರು ಎಲ್ಲಿಂದ ತರ್ತಾರೆ ಅಂತ. ಹಲ್ಲಿಯಾಗಿ ಮೇಲಿಗೆ ಹಾರ್ತುಂಟದು. ಒಂದು ಇಂಜೆಕ್ಷನ್ ತಗೊಳ್ಳುವ, ನನ್ನದೆಲ್ಲ ಲೈಫ್ ಡ್ಯಾಮೇಜ್ ಮಾಡಿಬಿಟ್ರು ಇವರು. ಆ ಅದೆಂತ ಪೆಟ್ಟಿಗೆ ನೋಡ್ಲಿಲ್ಲ ಮಾರೆ, ಎಂತ ಉಂಟು ಇದ್ರೊಳಗೆ? ಎಂತೆಲ್ವಾ? ಇಲ್ಲಿಂದ ಫಸ್ಟ್ ಹೋಗುವ, ಮತ್ತೆ ಆ ಏಳು ಫೀಟಿನ ಮನುಷ್ಯ ಬಂದ್ರೆ ನಂಗೆ ಆಗುದಿಲ್ಲ ಮಾರೆ ಅಂತವರೊಟ್ಟಿಗೆಲ್ಲ ಪೆಟ್ಟು ಮಾಡ್ಲಿಕ್ಕೆ. ಇಲ್ಲಿ ವೆಪನ್ ಕೂಡ ಇಲ್ಲ. ಕತ್ತಲೆ ಕೋಣೆ, ಒಂದು ಲೈಟ್ ಉಂಟು. ಎಂತ ಅಲ್ಲಿ ಇಲ್ಲಿ ಲೈಟ್ ಹಾಕಿ ಬಿಟ್ಟಿದ್ದಾರೆ. ಅದು ಎಲ್ಲಿಂಟು ಚಿನ್ನದ ಪೀಸ್? ಅದು ಕೊಡಿ. ಇಂಜೆಕ್ಷನ್ ಎಂತಕ್ಕೆ? ಇಂಜೆಕ್ಷನ್ ಫುಲ್ ಉಂಟು, ಇಂಜೆಕ್ಷನ್ ಎಲ್ಲ ಬೇಡ. ಹಿಂದೆಯಿಂದ ಬಂದು ಎದುರಿಸಬೇಡಿ ಮಾರೆ. ಎಂತ ಯಾರಾದ್ರೂ ಬಂದ್ರೆ ಈಗ ಇಂಜೆಕ್ಷನ್ ಅಂತ ತಗೊಳ್ಳುವ ನೀವೆಲ್ಲ. ಆ ಟಿವಿ ಉಂಟು. ಯಬ್ಬೋ ಎಂತ ಮಾರೆ, ನಾನು ಕೇಳಿದ್ದೆ ಈ ಗೇಮ್ ಭಯಂಕರ ಹಾರರ್ ಉಂಟು ಅಂತ, ಆದ್ರೆ ಈ ನಮ್ನೆ ಉಂಟು ಅಂತ ಗೊತ್ತಿರ್ಲಿಲ್ಲ. ಎಲ್ಲಿಗೆ ಹೋಗುದು? ಆ ಇಲ್ಲಿ ಒಂದು ಪೆಟ್ಟಿಗೆ ಉಂಟು, ಇದರೊಳಗೆ ಎಂತ ಉಂಟು? ಬೇಗ ಬೇಗ ದೊಡ್ಡ ದೊಡ್ಡ ಕೀ ಕೊಡಿ. ಎಂತೆಲ್ಲ. ಇದೆಂತ door? First I have to find what's inside the safe. Safe ಎಲ್ಲಿ ಉಂಟು? ಆ ಇಲ್ಲಿ ಒಂದು ಚಿನ್ನ ಉಂಟು ನೋಡಿ, ಇದನ್ನು ಹೆಕ್ಕುವ. ಇದೆಂತ ಬ್ಲೂ ಕಲರ್ ಇದು ಬಾಕ್ಸ್? ಎಂತಾದ್ರೂ ಉಂಟು ಇದರೊಳಗೆ? ಕಾಣುದಿಲ್ಲ ಅಲ್ಲ. ಎಂತ ಅಲ್ವಾ? ನೀವೊಂದು ಎಂತ ಮರ, ಎಂತ ಕೊಡುದಿಲ್ಲ. ನಮ್ಮ ಹತ್ರ ಈಗ ಮೂರು ಪೀಸ್ ಆಯ್ತು ಚಿನ್ನದ್ದು. ಈಗ ಉಳಿದ ಪೀಸನ್ನು ಕಲೆಕ್ಟ್ ಮಾಡಬೇಕು. ಇನ್ನು ಎಷ್ಟು? ಯಬ್ಬೋ ಯೋ ಬಂದ ಯೋ ಏಳು ಫೀಟಿನ ನರಮಣಿ. ಯೋ ಮನುಷ್ಯ ಎಲ್ಲಿಂದ ಬಂದ ಅಂತ. ಮುಖ ಕೊಡಲ್ಲ, ಎಂತ ಕೊಡಲ್ಲ, ಖಾಲಿ ಒಂದು ಕೋಟ್ ಹಾಕಿ ಡ್ಯಾನ್ಸ್ ಮಾಡ್ತಿದ್ದಾನೆ. ಎದುರಿಸ್ಲಿಕ್ಕೆ ಟ್ರೈ ಮಾಡೋದು ನಾನು ಹೇಳಿದಲ್ಲ. ಅಲ್ಲಿ ಮೂರು ಡ್ರಮ್ ಉಂಟು, ಫುಲ್ಲು ಕುಡಿದು ಟೈಟ್ ಎಲ್ಲರೂ. ಮತ್ತೆ ನನ್ನ ಮುಂದೆ ಬಂದು ಮಂಗನಾಟ ಆಡುದು. ಇಲ್ಲಿ ಒಂದು ಡೋರ್ ಉಂಟು ನೋಡಿ, ಇದ್ರೊಳಗೆ ಹೋಗುವ. ಆ ಬಾತ್ ಟಬ್ ಉಂಟು ನೋಡಿ. ಎಬೆ ಇವಳು ಈ ಸ್ಲೆಂಡರಿನಾಗೆ ವಿಮಲ್ ತಿನ್ಲಿಕ್ಕೆ ಯಾರು ಕಲಿಸಿದ್ದು ಅಂತ. ಹೆಕ್ ಫುಲ್ ಗಲೀಜು ಮಾ ಇವರೆಲ್ಲ ಟಾಯ್ಲೆಟ್ ಕೂಡ ತೊಳೆಯುವುದಿಲ್ಲ ನೋಡಿ. ಭೂತಗಳು ಅವರ ಬುದ್ಧಿ ಬಿಡುದಿಲ್ಲ ಅಲ್ಲ. ಆ ಕೀ ಉಂಟು ಇಲ್ಲಿ, ಇದನ್ನು ತಗೊಳ್ಳುವ. ಎಬೋ ಈ ಸ್ಲೆಂಡರಿನಾಗೆ ವಿಮಲ್ ತಿನ್ಲಿಕ್ಕೆ ಯಾರು ಕಲಿಸಿದ್ದು ಅಂತ. ಎಲ್ಲ ಗ್ರ್ಯಾನಿಯ ಬುದ್ಧಿಯೇ ಇರುದು ನೋಡಿ. ಹೆಕ್ ಇಲ್ಲಿಂದ ಹೋಗುವ. ಈ ಸೈಡ್ ಹೋಗ್ಲಿಲ್ಲಲ್ಲ ನಾವು. ಒಂದು ಡೈನಿಂಗ್ ಟೇಬಲ್ ಉಂಟು, ಹೋಗುವ ಹೋಗುವ.
ಎಂತ ಇಲ್ಲ ನೋಡಿ, ನಾಲ್ಕು ಚೇರ್ ಇಟ್ಟಿದ್ದಾರೆ. ಆ ಇಲ್ಲಿ ಕೆಲವು ಪೆಟ್ಟಿಗೆ ಉಂಟು, ಎಂತೆಲ್ಲ ನೋಡಿ. ಆ ಗ್ಯಾಸ್ ಇದ್ದು ಸ್ಟವ್ ಭಯಂಕರ ಫುಲ್ಲು. ಆ ಒಂದು ಕೀ ಉಂಟು, ಇರ್ಲಿ, ಬೇಕಾಗ್ತದೆ. ಏ ನೋಡಿ, ಇವಳುಂಟಲ್ಲ, ಎಲ್ಲಿ ಕೂಡ ಬಿಡುದಿಲ್ಲ. ಬೇಸಿನ ಕಂಡ್ರೆ ಸಾಕು. ಓ, ಒಂದು ಗೋಲ್ಡ್ ಕಲರ್ ಇದ್ದು ಕೀ ಸಿಕ್ಕಿತು. ಸೊ ನಮ್ಮ ಹತ್ರ ಈಗ ಎರಡಾಯ್ತು, ಮತ್ತೆ ಒಂದು ಸ್ವಲ್ಪ ಗೋಲ್ಡ್ ಕಲರ್ ಇದ್ದು ಕೀ ಆಗಿದೆ. ಇದನ್ನು ತಗೊಂಡು ಹೋಗುವ, ಅದೀಗ ಫುಲ್ ಆಗಬೇಕು, ಗೋಲ್ಡ್ ಕಲರ್ ಇದ್ದು ಕೀ ಫುಲ್ ಆಗಬೇಕು. ಭಯಂಕರ ಜಾಲಿ ಉಂಟು ಮಾರೆ ಗೇಮು, ಎಲ್ಲ ಮಂಗಗಳಿರೋದು. ಈಗ ಹೋಗುವ. ಈ ಏ ಎಂತ ಫೋಟೋಗ್ರಫಿ ಭಯಂಕರ. ಈ ಭೂತಗಳದ್ದು ಇದು ಕೂಡ ಉಂಟಲ್ಲ ನೋಡಿ. ನಮ್ಮ ಹತ್ರ ಈಗ ಸ್ವಲ್ಪ ಕೀ ಆಗಿದೆ. ಇಲ್ಲಿ ಒಂದು ಕೋಣೆ ಉಂಟು, ಇದರೊಳಗೆ ಆ ಒಂದು ಇಂಜೆಕ್ಷನ್ ಉಂಟು. ಈ ಪೆಟ್ಟಿಗೆಯಲ್ಲಿ ಎಂತಾದ್ರೂ ಉಂಟಾ? ಎಂತ ಇಲ್ಲ. ಎಂತ ಸೌಂಡ್ ಆಗುದು ಮಾರೆ, ಎಂತದಾ ಸೌಂಡ್ ಆಗ್ತಾ ಉಂಟು. ಯಬು ಏಳು ಫೀಟಿನ ಮನುಷ್ಯ ಹೋಗು ಮಾರೆ, ಇವು ಹೋಗುದು ಕೂಡ ಇಲ್ಲ ಅಲ್ಲ, ಒಮ್ಮೆಲೆ ಬಂದು ನಿಂತು ಬಿಟ್ಟಿದ್ದಾನೆ. ಆ ಪಾಪ ಅವ ಎಂತ ಮಾಡುದಿಲ್ಲ, ಆದ್ರೂ ಕೂಡ ನೋಡುವಾಗ ಒಮ್ಮೆ ಜೀವ ಬಾಯಿಗೆ ಬರ್ತದೆ. ಎಲ್ಲಿಂದ ಹೋಗುವ ನೋಡಿ, ಎನರ್ಜಿ ಫುಲ್ ಆಯ್ತು, ಇಂಜೆಕ್ಷನ್ ತಗೊಂಡದ್ದಲ್ಲ ನಾವು. ಇಲ್ಲಿ ಒಂದು ಡೋರ್ ಉಂಟು, ಎರಡು ಕೀ ಉಂಟು, ಯೂಸ್ ಮಾಡುವ. ಯಾವ ಯಾವ ಟೈಪ್ ಇದ್ದು ಕೋಣೆ ಉಂಟು ಅಂತ ಗೊತ್ತಾಗುದಿಲ್ಲ. ಇದೊಂದು ಎಂತ ಕೋಣೆ? ಆ ಇದು ಜೈಲ ಅಂತ ಅಲ್ಲ, ಕೈದಿಗಳ ಎರಡು ಇದುಂಟು ಕೈಗೆ ಹಾಕುದು. ಎಂತ ಇಲ್ವಾ ಅಂತ ಇಲ್ಲಿ ಕೀ ಇದ್ರೆ ಕೊಡಿ, ಅದನ್ನಾದ್ರೂ ತಗೊಂಡು ಹೋಗ್ತೇನೆ. ಇಲ್ಲಿಂದ ಹೋಗುದೇ ಒಳ್ಳೇದು, ನಾನು ಹೋಗ್ತೇನೆ. ಇಲ್ಲಿ ಎಂತ ಇಲ್ಲ. ಆ ಪೆಟ್ಟಿಗೆ ಉಂಟು ಎರಡು, ಎಂತ ಇಲ್ಲ. ಆ ಎಂತದು ಇದ್ರಲ್ಲಿ ಎಂತದು ಉಂಟು? ಕೀ. ಭಯಂಕರ ಮಾರೆ, ಸಿಕ್ಕಿದ್ದನ್ನು ಹಿಡ್ಕೊಂಡು ಹೋಗುದೇ ಸೀದಾ. ಮೂರು ಕೀ ಉಂಟು. ಎಲ್ಲಿಂದ ಬಂದ? ಇಲ್ಲಿಂದ ಬಂದದಲ್ಲ ನಾವು. ಮೇಲೆ ಎಲ್ಲ ಹುಡುಕಿ ಆಯ್ತಲ್ಲ, ಈಗ ಕೆಳಗಡೆ ಹೋಗುವ. ಕೆಳಗಡೆ ಎಂತ ಉಂಟು ಅಂತ ನೋಡುವ. ಇದೇ ದಾರಿಯಲ್ಲಿ ಎಲ್ಲ ಬಂದದ್ದು. ಈಗ ನಾವು ಈ ಕೀನ ಸ್ವಲ್ಪ ಭಾಗಗಳನ್ನು ಹುಡುಕಿದ್ದೇವೆ. ಈಗ ಇನ್ನೂ ಕೂಡ ಕೆಲವು ಭಾಗಗಳಾಗಬೇಕು, ಅದನ್ನು ಕೂಡ ಹುಡುಕುವ. ನೋಡಿ, ಆ, ಇಲ್ಲಿ ಒಂದು ಕೋಣೆ ಉಂಟು, ಒಂದು ಕೀ ಕೀ ಯೂಸ್ ಆಗ್ಲಿಲ್ವಾ? ಆ, ಭಯಂಕರ ಟಬ್ಬು ಮಾರೆ, ಟಬ್ಬಲ್ಲಿ ಎಂತಾದ್ರೂ ಉಂಟಾ? ಎಂತ ಇಲ್ಲ. ಇಲ್ಲಿ ಕೂಡ ಎಂತ ಇಲ್ಲ. ಒಂದು ಗೋಡೆಯಲ್ಲಿ ಒಂದೆರಡು ಕೀ ಇಡಿ, ಚಿನ್ನದ್ದು ಕೀ ಆಗ್ಬೇಕು. ಈಗ ಕೆಲವು ಪೀಸ್ ಆಗ್ಬೇಕು ನೋಡಿ, ಒಂದು ಕೂಡ ಪೀಸೇ ಇಲ್ಲ. ಇಲ್ಲಿಂದ ಹೋಗುವ. ಅದು ಎಲ್ಲಿಂಟು? ಬೇಬಿ ಸ್ಪೈಡರ್ ಸೌಂಡ್ ಕೇಳ್ತುಂಟು ನಂಗೆ, ಕಾಯಿಂಕ್ ಹೋಯಿಂಕ್ ಅಂತ ಹೇಳಿಕೊಂಡು. ಎಲ್ಲಿಂದ ಬರ್ತದೆ ಅಂತ ಇಲ್ಲ, ನಂಗೆ ಡೌಟು ಅದು ಅಟ್ಯಾಕ್ ಮಾಡುದಿಲ್ವಾ ಅಂತ. ಇಲ್ಲಿ ಒಂದು ರೂಮ್ ಉಂಟು, ಇದ್ರೊಳಗೊಮ್ಮೆ ಹೋಗಿ ನೋಡುವ. ಹಾ ಒಳ್ಳೇದು, ಕೀ ಎಲ್ಲ ಯೂಸ್ ಆಗುದಿಲ್ಲ ನೋಡಿ, ಇಂಥ ರೂಮ್ ಎಲ್ಲ ಇರಬೇಕು. ಎಂತಾದ್ರೂ ಉಂಟಾ? ಆಹ್, ಚಿನ್ನದ್ದೊಂದು ಪೀಸ್ ಸಿಕ್ಕಿತು. ಚಿನ್ನದ ಕೀ ರೆಡಿ ಆಗ್ಲಿಕ್ಕೆ ಇನ್ನೂ ಕೂಡ ಮೂರು ಪೀಸ್ ಬೇಕಾ ಅಂತ. ಎಲ್ಲಿ ಉಂಟ ಮಾರೆ ನಂಗೆ ಗೊತ್ತಿಲ್ಲ. ಹೋಗು ಹೋಗುವ, ಹುಡುಕುವ, ಬಿಡುದು ಬೇಡ. ಎಂತ ಸೌಂಡ್ ಆಗ್ತಾ ಉಂಟು. ಆ ಇಲ್ಲಿ ಒಂದು ಬಾಗಿಲುಂಟು, ಇದ್ರೊಳಗೊಮ್ಮೆ ಹೋಗುವ. ಯಾರಿಲ್ಲಲ್ಲ. ಈ ಸ್ಲೆಂಡರಿನೆಲ್ಲ ಎಲ್ಲಿ? ಆ, ಇಲ್ಲಿ ಒಂದು ಚಿನ್ನದ ಪೀಸ್, ಭಯಂಕರ ಮಾರೆ. ಸಿಕ್ಕಿ ಸಿಕ್ಕಿದಲ್ಲಿ ಎಲ್ಲ ಸಿಗ್ಬೇಕು ನಂಗೆ. ಎಲ್ಲಿ ಹೋದೆ ಅಲ್ಲಿ ಎಲ್ಲ ಸಿಕ್ಕಿದೆಂತ. ಇಲ್ಲಿ ಇಂಜೆಕ್ಷನ್, ಇಂಜೆಕ್ಷನ್ ಬೇಡ, ಎನರ್ಜಿ ಫುಲ್ ಉಂಟು. ನಂಗೀಗೊಂದು ಚಿನ್ನದ ಪೀಸ್ ಬೇಕಲ್ಲ, ಎಲ್ಲಿ ಅದ್ರ ಉಂಟಾ?
ಮೂರು ಕೀ ಉಂಟು ನೋಡಿ, ಮೂರು ಕೀ ಸಾಕಾಗುದಿಲ್ವಾ ಅಂತ. ಅಹ್, ಎಂತ ಮಾರೆ ಇದು? ಯಬೋ, ಇದನ್ನೆಲ್ಲ ಯಾರು ಕಟ್ಟಿ ಹಾಕ್ತಾರೆ ಅಂತ ಇಲ್ಲಿ ತಗೊಂಡು ಬಂದು. ಏ, ದಾರಿ ಇಲ್ವಾ? ಎಂತ ಮಾರಿ? ಏ ಬೇ, ಅವ ಲಾಟ್ ಬೋಟು ಮಾರೆ, ಅವ ಎಂತ ಮಾಡುದಿಲ್ಲ. ನಾನು ಎದುರಿ ಸುಮ್ಮನೆ ಅವನಿಗೆ, ಅವನು ಎಂತ ಇಲ್ಲ. ಆ, ಇಲ್ಲಿ ಒಂದು ಬಾಗಿಲುಂಟು. ಈಗ ಇವನು ಹಿಂದೆ ಬಿದ್ದಿದ್ದಾನಲ್ಲ, ಹೋಗೋಣ. ಆ, ಇವನು ಇಲ್ಲಿಯೇ ಇದ್ದಾನೆ. ಆ ಬಾಗಿಲಿಗೊಮ್ಮೆ ಹೋಗ್ಬೇಕಿತ್ತು, ಅದ್ರೊಳಗೆ ಎಂತ ಉಂಟು ಅಂತ ನೋಡ್ಬೇಕಲ್ಲ. ಈ ದಾರಿಯಲ್ಲೆಲ್ಲ ಆಗ ಬಂದದ್ದು. ಇವ ಬಿಡುದಿಲ್ವಾ ಅಂತ ಹಿಂದೆನೆ ಬಿದ್ದು ಬಿಟ್ಟಿದ್ದಾನೆ ನೋಡಿ. ಎಲ್ಲಿ ಹೋಗುದು? ಇದ್ರೊಳಗೆ ಹೋಗಲ್ಲ, ಇದ್ರೊಳಗೆ ಬರ್ತಾನವ. ಎಂತೆಲ್ಲ ಭೂತಗಳನ್ನು ರೆಡಿ ಮಾಡ್ತಾರೆ ಅಂತ ಗೊತ್ತಾಗುದಿಲ್ಲ ಅಲ್ಲ ಇವರಿಗೆ. ಐಡಿಯಾ ಎಲ್ಲಿಂದ ಬರ್ತದೆ ಅಂತ. ಆ ಕೋಣೆ ಎಲ್ಲಿ ಹೋಯ್ತು? ಯಾವ ಸೈಡ್? ಆ, ಇಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು. ಇದ್ರೊಳಗೆ ಹೋಗುವ. ಆ ಒಂದು ಕೀ, ಇಂಜೆಕ್ಷನ್ ಬೇಡ ಮಾರೆ. ಒಂದು ಕೀ ನಾನು ಕೊಟ್ಟದ್ದು ನಿಮ್ಮ ಇಂಜೆಕ್ಷನ್. ಈಗ ನೀವು ಮಂಗ ಮಾಡೋದೆಲ್ಲ ಬೇಡ. ಗೋಲ್ಡ್ ಕೀದ್ದು ಪೀಸ್ ಕೊಡಬೇಕು ನಂಗೆ ಈಗ. ಎಂತೆಲ್ಲ ನೋಡಿ, ಖಾಲಿ ಕೋಣೆ, ಒಂದು ಇಂಜೆಕ್ಷನ್ ಕೊಟ್ಟು ಬಿಟ್ಟಿದ್ದಾರೆ. ಆ ಟೈರ್ ಎಲ್ಲ ಉಂಟು, ಬೇರೆ ಎಂತ ಇಲ್ಲ. ಹೋಗುವ ಇಲ್ಲಿಂದ. ಇನ್ನು ಅದೆಲ್ಲಿದೆ ಬೇಬಿ ಸ್ಪೈಡರ್? ಅದಕ್ಕೆ ಊಟ ಹಾಕ್ಲಿಲ್ವಾ ಅಂತ. ಎಂತ ಇಲ್ಲ ಇಲ್ಲಿ. ನಾನು ಇಲ್ಲಿಂದ ಹೋಗ್ತೇನೆ. ಈ ಎರಡು ಪೀಸನ್ನು ಹುಡುಕಿ ಹುಡುಕಿ ನಂಗೆ ಸಾಕಾಯ್ತು. ನನ್ನ ಹತ್ರ ಎರಡು ಕೀ ಉಂಟು, ಅದನ್ನೇ ಫಿಟ್ ಮಾಡಿ ಓಪನ್ ಮಾಡುವ. ಅಲ್ಲಿ ಒಂದು ಸೇಫ್ ಲಾಕ್ ಉಂಟು. ಇದೆಂತ? ಆ, ಇಲ್ಲಿ ಒಂದು ಬಾಗಿಲುಂಟು ನೋಡಿ. One key used. ಎಂತಾದ್ರೂ ಕೊಡಿ ಮಾರೆ ಸುಮ್ಮನೆ. ಎಂತ ಕೂಡ ಇಲ್ಲ ನೋಡಿ, ಒಂದು ಕೀ ಯೂಸ್ ಮಾಡಿದ್ರು. ಓಹ್, ಇವ ಬಂದನ? ಇವು ಫಸ್ಟ್ ಟೈಮ್ ಸ್ಲೆಂಡರಿನ. ಇವು ಎರಡೆರಡು ಭೂತಗಳು. ನೀವು ಒಮ್ಮೆಮ್ಮೆ ಅಟ್ಯಾಕ್ ಮಾಡಿದ್ರೆ ನೋಡಿ. ನನ್ನ ಹತ್ರ ಎಂತ ಇಲ್ಲ ಆಯುಧ ನಿಮ್ಮನ್ನು ಹೊಡಿಲಿಕ್ಕೆ. ಸ್ಲೆಂಡರಿನ ನಾನು ಫಸ್ಟ್ ಟೈಮ್ ನೋಡಿದ್ದು ಅಂತಲ್ಲ, ಭಯಂಕರ ಮಾರೆ, ಉದ್ದಾಗಿದ್ದಾಳ ಅಂತ. ಎಲ್ಲಿ ಉಂಟು ಮಾರೆ ಆ ಒಂದು ಪೀಸ್? ಒಮ್ಮೆ ಕೊಡಿ, ನಾನು ಇಲ್ಲಿಂದ ಹೋಗ್ತೇನೆ, ನಂಗೆ ಸಾಕಾಯ್ತು ಸತ್ಯ. ಇಲ್ಲಿ ಉ- ಇವನನ್ನುಂಟಲ್ಲ, ನನ್ನ ಹತ್ರ ಎಂತ ಇಲ್ಲ. ಇಲ್ಲಾದ್ರೆ ಅವನ ಸಾನೆ ಮಂಡೆಯನ್ನು ಪೊಡಿ ಮಾಡ್ತಿದ್ದೆ ನಾನು. ಭಯಂಕರ ಕಿರಿಕಿರಿ, ಆಗದಿಂದ ಹಿಂದೆ ಹಿಂದೆ ಬರ್ತಿದ್ದಾನೆ. ಅವನಿಗೆ ಸುಮ್ಮನೆ ಕುತ್ಕೊಳ್ಳಿಕ್ಕಾಗುದಿಲ್ಲ. ಆ, ಇಲ್ಲಿ ಒಂದು ಡೋರ್ ಉಂಟು, ಹೋಗುವಲ್ಲ. ಅವ ಬರ್ಲಿಕ್ಕಿಲ್ಲ ಅಲ್ಲ, ಬಂದ್ರೆ ಹೇಗಾದ್ರೂ ಮಾಡಿ ಎಸ್ಕೇಪ್ ಮಾಡುವ. ಎಂತ ಇಲ್ವಾ ಅಂತ ಇಲ್ಲಿ ಕೂಡ ಕಾಣುವ ಲಕ್ಷಣ ಯಾವುದು ಕೂಡ ಕಾಣ್ತಿಲ್ಲ. ಒಂದು ಡ್ರಮ್ ಉಂಟು. ಇವರು ಕುಡ್ದು ಕುಡ್ದು ಇವರು ನನ್ನನ್ನು ಬಿಡುದಿಲ್ಲಲ್ಲ. ಇಲ್ಲಿ ಎಂತ ಇಲ್ಲ, ಇಲ್ಲಿಂದ ಹೋಗುದೇ ಒಳ್ಳೇದ ಅಂತ. ಎಂತ ಮಾರೆ, ಆ ಎರಡು ಪೀಸ್ ಎಲ್ಲಿ ಉಂಟು? ನಾವು ಎಲ್ಲ ಕಡೆ ಹೋಗಿ ಆಯ್ತು, ಬೇರೆ ಎಲ್ಲಿ ಕೂಡ ಇಲ್ಲ ನೋಡಿ. ಎಲ್ಲ ಕಡೆ ಒಂದು ಲೈಟ್ ಒಂದು ಆನ್ ಮಾಡಿ ಬಿಟ್ಟಿದ್ದಾರೆ. ಹೋಗುವಲ್ಲ ಇಲ್ಲಿಂದ, ಇಲ್ಲಿ ಎಂತ ಕೂಡ ಇಲ್ಲ. ಅದೆಲ್ಲಿ ಹೋಯ್ತು ಸಾಣೆ ಮಂಡೆ? ಎಲ್ಲಿಂದೆಲ್ಲ ಬರ್ತದೆ ಮಾರೆ, ಎಂತೆಲ್ಲ ಮಾರೆ. ಶೇ, ನಂಗೀಗ ಆಚೆ ಈಚೆ ಆಯ್ತಾ ಅಂತ. ಈಗ ಎರಡು ಪೀಸನ್ನು ನಾನು ಎಲ್ಲಿ ಯಬ್ಬು, ಎಂತ ಮಾರೆ, ಎಂತ ಆಗ್ತದೆ ಅಂತ ಗೊತ್ತಿಲ್ಲ ನೋಡಿ. ನನ್ನ ಎನರ್ಜಿ ಎಲ್ಲ ಕಡಿಮೆ ಆಯ್ತು. ಅದೆಲ್ಲಿ ಉಂಟು ಇಂಜೆಕ್ಷನ್? ಈಗ ಒಂದು ಇಂಜೆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಆಗ್ಲಿಕ್ಕಿಲ್ಲ. ಲಾಸ್ಟ್ ಮೂಮೆಂಟಿಗೆ ಬಂದು ಇವರು ನನ್ನ ಜೀವ ತೆಗಿತಾರ ಅಂತ. ಹಾಗೆ ನಿನ್ನನ್ನುಂಟಲ್ಲ, ನೀನು ಮನುಷ್ಯನ ಪ್ರಾಣಿಯ ಒಂದು ಗೊತ್ತಾಗುದಿಲ್ಲ ಮಾರೆ. ಇನ್ನೊಂದು ಜೀವದ ರೂಪ ನೋಡಿ ನಂಗೆ ಮಂಡೆ ಬೆಚ್ಚಾಗ್ತದೆ ಸತ್ಯ. ನಾನು ಇಲ್ಲಿಂದ ಹೋಗ್ತೇನೆ. ಈಗ ನಂಗೆ ಆ ಎರಡು ಪೀಸು ಕೊಟ್ರೆ ನಾನು ಹೋಗ್ತೇನೆ. ಆ ಸೇಫ್ ಲಾಕರಲ್ಲಿ ಒಂದು ಬುಕ್ ಉಂಟು, ಆ ಬುಕ್ ತೆಗಿಬೇಕು ಅಂತ ಹೇಳಿದ್ರೆ ನಮ್ಗೆ ಈ ಕೀ ಬೇಕು. ಅದಕ್ಕೆ ನಾವು ಹೋಗ್ತಿದ್ದೇವೆ. ಇನ್ನು ಕೂಡ ಎರಡು ಪೀಸ್ ಆಗ್ಬೇಕು. ಅದೊಂದು ಎಲ್ಲಿ ಹುಡುಕುದ? ಇಲ್ಲಿ ಹೋದ್ವಿಯಾ? ಇಲ್ಲಿ ಹೋದದ್ದಲ್ಲ ಆಗ ಎಂತ ಇರ್ಲಿಲ್ಲ. ಆ, ಇಲ್ಲಿ ಒಂದು ಗೋಲ್ಡ್ ಪೀಸ್ ಉಂಟು ನೋಡಿ. ಯಬ್ಬು, ಇವಳೊಂದು ಇದನ್ನೊಂದು ಎಕ್ಕುವ ಫಸ್ಟಿಗೆ. ಇವಳೊಂದು ಎಲ್ಲಿಂದ ಬರ್ತಾಳೆ ಅಂತಿಲ್ಲ. ನನ್ನ ಎನರ್ಜಿ ಖಾಲಿಯಾಗಿದೆ, ಇನ್ನು ಲಾಸ್ಟ್ ಪೀಸ್ ಅಮ್ಮ, ನನ್ನನ್ನು ಸಾಯಿಸಬೇಡಿ. ಎಲ್ಲಿಯಾದರೂ ಇಂಜೆಕ್ಷನ್ ಇದ್ರೆ ಫಸ್ಟ್ ನಾನು ಅದನ್ನು ತಗೊಳ್ತೇನೆ. ಇವರು ಬಿಡುವಾಗೆ ಕಾಣ್ತಿಲ್ಲ, ನನ್ನ ಹಿಂದೆ ಬಿದ್ದಿದ್ದಾರೆ. ನಂಗೀಗ ಒಂದು ಪೀಸ್ ಆಗ್ಬೇಕು. ಆ ಒಂದು ಪೀಸ್ ಎಲ್ಲಿ ಉಂಟ ಸತ್ಯ ನಂಗೆ ಅಂತೂ ಗೊತ್ತಿಲ್ಲ. ಹೋಗು ಹೋಗುವ. ಎಲ್ಲಿ ಎಂತದು? ಆಹ್, ಇಲ್ಲಿ ಒಂದು ಪೀಸ್. ಫೈನಲಿ ನಮ್ದು ಗೋಲ್ಡನ್ ಕೀ ಕಂಪ್ಲೀಟ್ ಆಗಿದೆ. ಈಗ ಆಚೆ ಈಚೆ ನೋಡುದು ಬೇಡ, ಎಲ್ಲಿಯಾದರೂ ಇಂಜೆಕ್ಷನ್ ಸಿಕ್ಕಿದ್ರೆ ಅದನ್ನೊಂದು ತಗೊಳ್ಳುವ. ನಂತರ ನಾವು ಹೋಗಿ ಸೇಫ್ ಲಾಕರ್ ಅನ್ನು ಓಪನ್ ಮಾಡುವ. ಈ ಗೋಲ್ಡ್ ಕೀಯಿಂದ ಸೇಫ್ ಲಾಕ್ ಓಪನ್ ಆಗ್ತದೆ. ಅದರೊಳಗೊಂದು ಎಂತಾದ್ರೂ ಒಂದು ಐಟಮ್ ಸಿಗ್ತದಂತೆ. ಸೊ ನೋಡುವ ಎಂತ ಅಂತ. ನಾವೀಗ ಡೈರೆಕ್ಟ್ ಅಲ್ಲಿಗೆ ಹೋಗುವ ಸೇಫ್ ಲಾಕರ್ ಹತ್ರ. ಇಲ್ಲಿ ಮುಂದೆ ಒಂದು ರೂಮಲ್ಲಿ ಆಗ ಇಂಜೆಕ್ಷನ್ ಇತ್ತಲ್ಲ, ಅದನ್ನೊಂದು ತಗೊಂಡು ಬರುವ. ನೋಡಿ ಇಲ್ಲಿತ್ತು ಇಂಜೆಕ್ಷನ್. ಏ ಇಲ್ವಾ? ಇನ್ನು ಅದನ್ನು ಹುಡುಕಿಕೊಂಡು ನಾನು ಎಲ್ಲಿಗೆ ಹೋಗುದು? ನೋಡಿ ನನ್ನ ಹೆಲ್ತ್ ಎಲ್ಲ ಖಾಲಿಯಾಗಿ ಹೋಗಿದೆ. ಹೇಗಾದರೂ ಮಾಡಿ ನಾನು ಆ ಸೇಫ್ ಲಾಕರ್ ಹತ್ರ ಹೋದ್ರೆ ಸಾಕು. ಮತ್ತೆ ಇಡೆಯಲ್ಲಿ ಈ ಅದೊಂದು ನಾಯಿ ಇತ್ತಲ್ಲ, ಎಲ್ಲಿ ಹೋಯ್ತು ಸಾಣೆ ಮಂಡೆ, ಅದು ಸಿಕ್ಕಿದ್ರೆ ಮತ್ತೆ ಕಷ್ಟ ಆಗ್ತದೆ. ನನಗೆ ಒಂದು ಇಂಜೆಕ್ಷನ್ ಕೊಟ್ರೆ, ಯಬ್ಬು ಇವ ಬಂದ ಮಾರೆ ಸಾಣೆ ಮಂಡೆ, ಇವನ ಕೈಗೆ ಸಿಕ್ಕಿದ್ರೆ ಇವನನ್ನ ನಾನೀಗ ಸಾಯಿಸ್ತಾನೆ. ನಾನಿಲ್ಲಿಂದ ಪಿಡಿಚು ಹಾಕ್ತೇನೆ ಫಸ್ಟಿಗೆ. ಎಂತಾದ್ರೂ ಉಂಟಾ ಇಲ್ಲಿ? ಒಂದು ಇಂಜೆಕ್ಷನ್ ಕೊಡಿ. ಹೂ ಬಂದ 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 ಬಂದ, ಜಸ್ಟ್ ಮಿಸ್. ಈಗ ನನ್ನನ್ನು ಕೊನೆಗೊಳಿಸ್ತಿದ್ದೇವ. ಇಲ್ಲಿಂದ ಹೋಗುವ. ಒಂದು ಇಂಜೆಕ್ಷನ್ ಹುಡುಕಿ ಕೊಡಿ ಅಣ್ಣ. ಇಲ್ಲಿಂದ ಬಂದ್ನ ನಾನು, ಶೇ ಆಗ್ಲಿಲ್ಲ ಮಾರೆ. ಆಹ್, ಇಲ್ಲಿ ಒಂದು ಇಂಜೆಕ್ಷನ್ ಉಂಟು. ಫಸ್ಟ್ಗೆ ನನ್ನ ಎನರ್ಜಿ ಫುಲ್ ಮಾಡ್ತೇನೆ. ಎನರ್ಜಿ ಫುಲ್ ಆಯ್ತಲ್ಲ, ಇನ್ನೂ ಹೆದರಿಕೆ ಇಲ್ಲ. ಆ ಮಂಗ ಬುದ್ಧಿಯ ಭೂತಗಳೆಲ್ಲ ಬಂದ್ರೆ ನಾನು ಎಂತಾದರೂ ಮಾಡ್ತೇನೆ. ಈಗ ಎನರ್ಜಿ ಇರಬೇಕು, ಸ್ವಲ್ಪ ಎನರ್ಜಿ ಬೇಕು. ಈಗ ಅದೆಲ್ಲಿಂಟು ಸೇಫ್ ಲಾಕರ್ ಇದ್ದು ರೂಮು? ನಂಗಂತೂ ಗೊತ್ತಿಲ್ಲ. ಎಲ್ಲಿಯಾದರೂ ಹುಡುಕಿಕೊಂಡು ಹೋಗುವ, ಸಿಕ್ಕಿದ್ರೆ ಹೋಗುದು ಅಷ್ಟೇ. ಬೇರೆ ನಂಗೆ ಅದರ ಪರ್ಟಿಕ್ಯುಲರ್ ದಾರಿ ಏನು ಗೊತ್ತಿಲ್ಲ. ಇಲ್ಲಿಂದ ಬಂದದಲ್ಲ ಆಗ ಮೂರು ದಾರಿ ನೋಡಿ ಇದುವೇ. ಆ ಎಲ್ಲಿಂಟು ಸೇಫ್ ಲಾಕರ್? ಓಪನ್ ಮಾಡುವ. ಬುಕ್ಕ ಎಂತ ಮಾರೆ ಭೂಕಂಪ ಆಗ್ತುಂಟು. ಏ ಎಂತ ಬಿಲ್ಡಿಂಗ್ ಎಲ್ಲ ಬೀಳ್ತುಂಟು. ಇವರ ಆಗ್ಲಿಲ್ಲ ಮಾರೆ, ವಿಚಿತ್ರ ಭೂತಗಳನ್ನೆಲ್ಲ ಬಿಡಬೇಡಿ ಇನ್ನು ನನ್ನ ಮೇಲೆ. ಸ್ಲೆಂಡರಿನ ದಾರಿಯಲ್ಲೇ ನಿಂತಿದ್ದಾನೆ. ನನ್ನ ಎನರ್ಜಿ ಕೂಡ ಖಾಲಿ ಆಗ್ತಾ ಉಂಟು. ಇವರೀಗ ಅಲ್ಲಿ ತನಕ ಹೋಗ್ಲಿಕ್ಕೆ ಬಿಡುದಿಲ್ವಾ ಅಂತ. ಯಾವ ದಾರಿಂದ ಬಂದೆ, ಯಾವ ದಾರಿಂದ ಹೋಗ್ತಿದ್ದೇನೆ ನಂಗೆ ಒಂದು ಕೂಡ ಗೊತ್ತಾಗ್ತಿಲ್ಲ. ಏ ಇವ ಬಂದನ ಸಾನೆ ಮಂಡೆ, ನೀನೆಂತ ಮಾರೆ ಎಮರ್ಜೆನ್ಸಿ ಸಿಚುವೇಶನ್ ಅಲ್ಲೆಲ್ಲ ಅಡ್ಡ ಅಡ್ಡ ಬರುದು. ಇದ್ರೊಳಗೆ ಭೂತಗಳೆಲ್ಲ ಬರುದಿಲ್ಲ, ಇದ್ರ ನಂತರ ಅವ ಬರುದು ಏಳು ಫೀಟಿನ ನರಮಾನಿ. ಅವ ಎಂತ ಏಳು ಫೀಟಿದ್ದು ಮನುಷ್ಯ ನನ್ಗೆ ಬಂದು ಎದುರಿಸಿದ್ರೆ ನಾನೀಗ ಅಲ್ಲೋಲ ಕಲ್ಲೋಲ ಆಗ್ತೇನೆ. ರೈಟಿಂದಲ್ಲ, ರೈಟಿಂದ ಹೋಗುವ. ಇಲ್ಲಿಂದ ಹೋದ್ರೆ ಈಗ ಈ ಬುಕ್ಕು, ಏ ಇವ ಎಂತ ಮಾರೆ ಶಿಟ್, ಇವ ಓ ಎಂತ ಮಾಡ್ಲಿಲ್ವಾ? ಭಯಂಕರ ಮಾರೆ, ನನ್ನ ಎನರ್ಜಿ ಇಲ್ಲಿ ಖಾಲಿಯಾಗಿದೆ ನೋಡಿ. ಅವು ಅಲ್ಲಿಂದ ಹೋಗುವಾಗ ಅದು ಎಂತ ಕೆಳಗೆ ಬಿದ್ದದ್ದು? ಶೇ ದಾರಿಯೇ ಬ್ಲಾಕ್ ಮಾರೆ. ನಾವೀಗ ಹೋಗುವ. ಇಬ್ಬೋ ಈ ಸ್ಲೆಂಡರಿನ ನನ್ನ ಫೋಟೋ ಎಲ್ಲ ದಾರಿಗೆ ಬೀಳ್ತುಂಟು. ಈಗ ಹೋಗಿ ಈ ಬುಕ್ ಒಂದು, ಹ, ಇಲ್ಲಿ ಒಂದು ಮೈನ್ ಡೋರ್ ಉಂಟು ನೋಡಿ. ಈ ಮೈನ್ ಡೋರ್ಗೆ ಈ ಬುಕ್ ಅನ್ನು ಕೊಡ್ಬೇಕು. ಓಹ್ ಎಂತ ಮಾರೆ, ಇದು ಗ್ರ್ಯಾಂಡ್ ಪವ. ಗ್ರ್ಯಾಂಡ್ ಪನಿಗೆ ಎಂತ ಆದದ್ದು? ಕುಷ್ಠರೋಗ ಬಂದಿದ ಅಂತ. ಶೇ ಆಯ್ತಾ, ಮುಗೀತಾ?
ಎಂತ ಮಾರ್ರೆ ನೀವು. ಆ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಸೊ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ಫಸ್ಟ್ ಟೈಮ್ ಬಂದಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೆ.